Eshwarappa, KS Eshwarappa ಅತ್ಯಂತ ಹಿರಿಯ ರಾಜಕಾರಣಿ. ಮಲೆನಾಡು ಭಾಗದ ಶಿವಮೊಗ್ಗ ರಾಜಕಾರಣದಲ್ಲಿ ಅತ್ಯಂತ ಆಳವಾಗಿ ಬೇರೂರುವ ಪಕ್ಕಾ ಪೊಲಿಟಿಷಿಯನ್ KSEshwarappa. BJP ರಾಜ್ಯಾಧ್ಯಕ್ಷರಾಗಿ, ಶಾಸಕರಾಗಿ, ಸಚಿವರಾಗಿ, ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರುವವರು. ಯಡಿಯೂರಪ್ಪ, ಸಿದ್ದರಾಮಯ್ಯ ಅವರ ಸಮಕಾಲೀನ ರಾಜಕಾರಣಿ KSEshwarappa. ಕೆಲ ಕಾರಣಗಳಿಂದ ಬಿಜೆಪಿಯಿಂದ ಕಳೆದ ಬಾರಿ ಉಚ್ಚಾಟನೆಗೊಂಡಿದ್ರು. ಮತ್ತೆ ಬಿಜೆಪಿ ಕಡೆ ಬರೋ ಮನಸ್ಸು ಮಾಡಿರುವ KSEshwarappa 3 ಕಂಡೀಷನ್ಗೆ ಒಪ್ಪಿದರೆ ಅಸ್ತು ಎನ್ನಲು ಸಿದ್ಧರಾಗಿದ್ದಾರೆ. ಪುತ್ರನಿಗೆ ಟಿಕೆಟ್ ಸಿಗದಿದ್ದಕ್ಕೆ ಕೋಪ, ವಿಜಯೇಂದ್ರ ವಿರುದ್ಧ ಸಿಡಿದಿದ್ದ ಈಶ್ವರಪ್ಪ. 2024ರ ಲೋಕಸಭೆ ಚುನಾವಣೆ ಕರ್ನಾಟಕದಲ್ಲಿ ರಂಗೇರಿತ್ತು. ಬಿಜೆಪಿ ಪಕ್ಷದ ಟಿಕೆಟ್ಗಂತೂ ಸಾಲು ಸಾಲು ಆಕಾಂಕ್ಷಿಗಳ ಹೆಸರು ಕೇಳಿ ಬಂದಿದ್ವು. ಪ್ರಭಾವಿ ನಾಯಕರು ತಮ್ಮ ಮಕ್ಕಳಿಗೆ ಟಿಕೆಟ್ ಕೊಡಿಸಲು ಹರಸಾಹಸ ಪಡುತ್ತಿದ್ರು. ಇದೇ ವೇಳೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಮಂಡಿಯೂರಿ ಕೆಲಸ ಮಾಡುತ್ತಿದ್ದ KSEshwarappa ಪುತ್ರ ಕಾಂತೇಶ್ ಟಿಕೆಟ್ ನನಗೆ ಸಿಗುತ್ತದೆ ಅನ್ನೋ ವಿಶ್ವಾಸದಲ್ಲಿದ್ದರು. ಮಾಜಿ ಮುಖ್ಯಮಂತ್ರಿ bsyediyurappa ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ ಎಂದು ಈಶ್ವರಪ್ಪ ಆಗಾಗ ಪುನರುಚ್ಚಾರ ಮಾಡಿದ್ದನ್ನು ನೋಡಿದ್ದೇವೆ. ಆದರೆ ಕೊನೆ ಗಳಿಗೆಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿಗೆ ಹಾವೇರಿ ಟಿಕೆಟ್ ಕೊಡಲಾಯಿತು. ಇದರಿಂದ ಸಿಡಿದಿದ್ದ ಈಶ್ವರಪ್ಪ ಪಕ್ಷದ ವಿರುದ್ಧ ಹಾಗೂ ಯಡಿಯೂರಪ್ಪ ಕುಟುಂಬವನ್ನು ದ್ವೇಷಿಸುತ್ತಾ ಸ್ವತಃ ತಾನೇ ಶಿವಮೊಗ್ಗದಿಂದ ಸ್ಪರ್ಧೆ ಮಾಡಿ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿದ್ದು ಈಗ ಇತಿಹಾಸ. ದೆಹಲಿಗೆ ಕರೆಸಿ ಮಾತನಾಡಿಸದೆ ಅವಮಾನ, ಮತ್ತಷ್ಟು ಕೆರಳಿದ್ದ ಈಶ್ವರಪ್ಪ ಕೋಪ. KS ಈಶ್ವರಪ್ಪನವರು ಹಲವು ಬಾರಿ ಅಸಮಾಧಾನವನ್ನು ಶಮನ ಮಾಡಲು ಪ್ರಯತ್ನಿಸಿದರೂ ಕೂಡ ಸಾಧ್ಯವಾಗಲಿಲ್ಲ. ಬಿಜೆಪಿ ಹೈಕಮಾಂಡ್ ನಾಯಕರು ದೆಹಲಿಗೆ ಬರಲು ತಿಳಿಸಿ ಭೇಟಿಯಾಗದೆ ವಾಪಸ್ ಬಂದಿದ್ದರು. ಈ ವಿಷಯ KSEshwarappa ಅವರನ್ನು ಮತ್ತೆ ಕೆಣಕುವಂತೆ ಮಾಡಿತ್ತು. ಯಡಿಯೂರಪ್ಪ ಕುಟುಂಬ ಮೇಲೆ ಮತ್ತೆ ವಾಗ್ದಾಳಿ ಶುರು ಮಾಡಿದರು. ಬಹುಶಃ ಅಂದು ದೆಹಲಿಗೆ ಕರೆಸಿ ಮಾತನಾಡಿದರೆ ಸಮಸ್ಯೆ ಅಂದೇ ಬಗೆಹರಿಯುತ್ತಿತ್ತು ಎಂದು ಅನೇಕ ಬಾರಿ ರಾಜಕೀಯ ತಜ್ಞರಿಗೂ ಅನಿಸಿದ್ದುಂಟು. ಸದ್ಯ ಇದೀಗ ಬಿಜೆಪಿಗೆ ಮತ್ತೆ ಈಶ್ವರಪ್ಪರನ್ನು ಕರೆತರುವ ಪ್ರಯತ್ನಗಳಿಗೆ ವೇಗ ಹೆಚ್ಚಾಗಿದೆ. ಕುರುಬ ಸಮುದಾಯದ ಪ್ರಭಾವಿ, ಸಿದ್ದರಾಮಯ್ಯಗೆ ಸೆಡ್ಡು ಹೊಡೆಯುವ ನಾಯಕ. ರಾಜ್ಯ ರಾಜಕೀಯದಲ್ಲಿ ಕುರುಬ ಸಮುದಾಯದ ಪ್ರಭಾವಿ ನಾಯಕ ಅಂದರೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅವರಿಗೆ ಸೆಡ್ಡು ಹೊಡೆಯುವ ನಾಯಕ ಬಿಜೆಪಿಯಲ್ಲಿ ಇಲ್ಲ, ಅದು ಈಶ್ವರಪ್ಪ ಅವರಿಂದಲೇ ಸಾಧ್ಯ. ಇವರು ಕುರುಬ ಸಮುದಾಯದಲ್ಲಿ ಪ್ರಶ್ನಾತೀತ ಮತ್ತು ಪ್ರಭಾವಿ ನಾಯಕರಾಗಿದ್ದಾರೆ. ಬಿಜೆಪಿ ಪಕ್ಷದಿಂದ ಉಚ್ಚಾಟಿಸಿದ್ದು ಯಾರಿಗೂ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಯಡಿಯೂರಪ್ಪ ಕುಟುಂಬದ ಮೇಲೆ ರಾಜಕೀಯ ದ್ವೇಷ ಹೆಚ್ಚಾಗಲು ಕಾರಣವಾಗಿತ್ತು. ಯತ್ನಾಳ್ಗೆ ನೀಡಿದ ಸಮಯ ಈಶ್ವರಪ್ಪಗೆ ನೀಡಿಲ್ಲ. ಕುರುಬ ಸಮುದಾಯದ ಸಭೆಯಲ್ಲಿ ಆಗಿದ್ದೇನು? ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ರೀತಿಯಲ್ಲಿ KSEshwarappa ಎಂದಿಗೂ ಪಕ್ಷದ ವಿರುದ್ಧ ಮಾತನಾಡದವರಲ್ಲ. ಅಸಲಿಗೆ ಯತ್ನಾಳ್ ಅವರನ್ನು ಉಚ್ಚಾಟಿಸಲು ಬಿಜೆಪಿ ದೆಹಲಿ ನಾಯಕರು ಹತ್ತು ಹಲವು ಬಾರಿ ಆಲೋಚನೆ ಮಾಡಿದರು. ಆದರೆ ಈಶ್ವರಪ್ಪ ವಿಚಾರದಲ್ಲಿ ವರಿಷ್ಠರು ಹೆಚ್ಚು ಸಮಯ ತೆಗೆದುಕೊಂಡಿರಲಿಲ್ಲ. ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಕೇವಲ ಯಡಿಯೂರಪ್ಪನವರ ಮಾತಿಗೆ ಮಣೆ ಹಾಕಿ ಉಚ್ಚಾಟಿಸಲಾಯಿತು ಎಂದು ಬಿಜೆಪಿ ನಾಯಕರಲ್ಲಿ ಬೇಸರವಿದೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಕುರುಬ ಸಮುದಾಯದ ನಾಯಕರು ಸಭೆ ನಡೆಸಿದರು. ಈ ಸಭೆಯ ನೇತೃತ್ವವನ್ನು ಶಾಸಕ ಬೈರತಿ ಬಸವರಾಜ್ ವಹಿಸಿದರು.
ಬಿಜೆಪಿಯಲ್ಲಿ ಕುರುಬ ನಾಯಕರ ಕೊರತೆ ಇದೆ. ಈಶ್ವರಪ್ಪನವರ ಸಂಘಟನಾ ಚತುರ ಹಾಗೂ ಅವರ ಮಾರ್ಗದರ್ಶನ ಅವಶ್ಯಕತೆ ಪಕ್ಷಕ್ಕಿದೆ ಎಂದು ಬಿಜೆಪಿಯ ಕೇಂದ್ರ ನಾಯಕರಿಗೆ ಒತ್ತಡ ಹೇರಲು ನಿರ್ಧಾರ ಮಾಡಲಾಯಿತು. ಬಿಎಸ್ವೈ ಮೊಮ್ಮಗನ ಮದುವೆಯಲ್ಲಿ ಈಶ್ವರಪ್ಪ, ವಿಜಯೇಂದ್ರ ಹೇಳಿಕೆಯು ಪುಷ್ಟಿ. ಬಿಎಸ್ ಯಡಿಯೂರಪ್ಪನವರ ಮಗ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ಅವರ ಮಗನ ಮದುವೆ ಅರಕ್ಷತೆ ಶಿಕಾರಿಪುರದಲ್ಲಿ ನಡೆಯಿತು. ಈ ಶುಭ ಸಮಾರಂಭಕ್ಕೆ ಈಶ್ವರಪ್ಪ ಮತ್ತು ಅವರ ಮಗ ಕಾಂತೇಶ್ ಕೂಡ ಬಂದಿದ್ದರು. ಅವರನ್ನು ಕಂಡೊಡನೆ ವಿಜೇಂದ್ರ ಅವರ ಆಶೀರ್ವಾದ ಪಡೆದುಕೊಂಡಿದ್ರು. ಇನ್ನು ಯಡಿಯೂರಪ್ಪ ಎಂದಿನಂತೆ ಶಾಲು ಹಾಕಿ ಹೆಗಲು ಮೇಲೆ ಕೈ ಹಾಕಿ ಪ್ರೀತಿಯನ್ನು ತೋರಿಸಿದ್ರು. ಈಶ್ವರಪ್ಪ ಮತ್ತೆ ಬಿಜೆಪಿಗೆ ಬರ್ತಾರೆ ಎಂಬುದು ಸಾಂಕೇತಿಕ ಇದಾಗಿತ್ತು. ಇದಾದ ಬಳಿಕ KSEshwarappa ಬಿಜೆಪಿಗೆ ಬರುತ್ತಾರೆ ಎಂಬುದು ಸಾಂಕೇತಿಕ ಇದಾಗಿತ್ತು. ಇದಾದ ಬಳಿಕ KSEshwarappa ಬಿಜೆಪಿಗೆ ಬರುತ್ತಾರೆ ಎಂಬುದು ರಾಜಕೀಯ ಚರ್ಚೆಗಳು ಹೆಚ್ಚಾದವು. ನಂತರ byvijayendra ಮಾತನಾಡಿ, ಈಶ್ವರಪ್ಪ ಅವರು ಹಿರಿಯರು ಮತ್ತು ಅವರ ಸಂಘಟನೆ ಪಕ್ಷಕ್ಕೆ ಬೇಕಾಗಿದೆ ಎನ್ನುವ ಮಾತು ಮತ್ತಷ್ಟು ಪುಷ್ಟಿ ಕೊಟ್ಟಿತು. ಈಶ್ವರಪ್ಪನ ಆ 3 ಬಿಗ್ ಕಂಡೀಷನ್ ಏನು? KSEshwarappa ಮತ್ತೆ ಬಿಜೆಪಿಗೆ ವಾಪಸ್ಗೆ 3 ಕಂಡೀಷನ್ ಹಾಕಿದ್ದಾರೆ. ಶಿವಮೊಗ್ಗ ಜಿಲ್ಲೆಯನ್ನು ತನ್ನ ಹಿಡಿತಕ್ಕೆ ನೀಡಬೇಕು, ಬಿಜೆಪಿಯಲ್ಲಿ ಅಪ್ಪ ಮಕ್ಕಳ ಮಾತೆ ಅಂತಿಮವಾಗಬಾರದು, ಮುಂದಿನ ಚುನಾವಣೆಯಲ್ಲಿ ತಮ್ಮ ಕುಟುಂಬಕ್ಕೆ ರಾಜಕೀಯ ಪ್ರಾತಿನಿಧ್ಯ ನೀಡಬೇಕು ಎಂಬ ಬಿಗ್ ಕಂಡೀಷನ್ ಹಾಕಿದ್ದಾರೆ. ಇದಕ್ಕೆಲ್ಲ ಹೈಕಮಾಂಡ್ ಒಪ್ಪಿಕೊಂಡ್ರೆ KSEshwarappa ಮತ್ತೆ ಘರ್ವಾಪಸಿ ಮಾಡಲಿದ್ದಾರೆ ಎಂದು ಮೂಲಗಳು ತಿಳಿಸಿವೆ.